ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಬದುಕನ್ನು ಬದುಕಿ ಅಷ್ಟೇ, ಇನ್ನೇನಿಲ್ಲ, ಬದುಕನ್ನು ಬದುಕಬೇಕಷ್ಟೆ. ಹೆಂಗೆ, ಯಾಕೆ ಬದುಕ್ತಾ ಇಲ್ಲ ಅಂತ ತುಂಬ ಸಿಂಪಲ್ಲಾಗಿ ಹೇಳಿದ್ದಾರೆ. ಓಕೆ, ಒಬ್ಬರು ಫೇಮಸ್ ಆ್ಯಕ್ಟರ್ನ ಕೇಳಿದ್ರಂತೆ ಈ ಪ್ರಶ್ನೆನ, ನೀವು ನಿಮ್ಮ ಜೀವನದ ಏರಿಳಿತದ ಬಗ್ಗೆ ಏನು ಹೇಳ್ತೀರಾ ಅಂತ ಒಂದು ಇಂಟರ್ವ್ಯೂ ಅಲ್ಲಿ ಕೇಳಿದ್ರಂತೆ. ಅದಕ್ಕೆ ಅವ್ರು ಹೇಳಿದ್ರಂತೆ, ನಾನು ನನ್ನ ಬದುಕನ್ನು ಬದುಕಿದ್ದೀನಿ ಅಂತ. ಎಷ್ಟು ಒಳ್ಳೆ ಆನ್ಸರ್ ಅಲ್ವಾ? ನನ್ನ ಲೈಫ್ನ ನನ್ನ ಜೀವನನ ನಾನು ಬದುಕಿದ್ದೀನಿ ಅಂತ, ಜೀವನನ ಜೀವಿಸಿದ್ದೀನಿ, ಬದುಕನ್ನು ಬದುಕಿದ್ದೀನಿ ಅಂತ ಹೇಳಿದ್ರಂತೆ. ಯಾಕೆ ಇದನ್ನು ಹೇಳ್ತಾ ಇದ್ದಾರೆ ಅಂದರೆ, ಇದು ತುಂಬಾ ಬಹಳ ಗಾಢವಾದಂಥ ಉತ್ತರ, ತುಂಬ ಒಳ ಅರ್ಥ ಇರುವಂಥ ಉತ್ತರ ಇದು ಅಂತ ಹೇಳ್ತಿದ್ದಾರೆ. ಸಾಮಾನ್ಯ ಜನಗಳಿಗೆ ಅರ್ಥ ಆಗಲ್ಲ ಬದುಕನ್ನು ಬದುಕೋದು ಅಂದರೆ, ಇದ್ರ ಒಳಗಡೆ ತುಂಬ ಗಾಢವಾದಂಥ ಅರ್ಥ ಇದೆ ಅಂತ ಹೇಳ್ತಿದ್ದಾರೆ. ಅಂದರೆ ಹೇಗೆ ಗೊತ್ತಾ, ಜೀವನದ ಅನುಭವಗಳ ಬಗ್ಗೆ, ಲೈಫಲ್ಲಿ ಏನೇ ಎಕ್ಸ್ಪೀರಿಯನ್ಸ್ ಆಗಲಿ, ಏನೇ ಎಕ್ಸ್ಪೀರಿಯನ್ಸ್, ಓಕೆ, ಒಳ್ಳೇದೋ ಕೆಟ್ಟದೋ ಅಂತ ತೀರ್ಮಾನ ಮಾಡಿಕೊಂಡು ಅದನ್ನು ಸಮಯನ ಕಳೆಯೋದ್ರ ಬದಲು ಜಸ್ಟ್ ಏನು ಬಂದಿದೆ ಅದನ್ನು ಸ್ವೀಕರಿಸಿ, ಹೇಗೆ ಬಂದಿದೆ ಹಾಗೆ ಅದನ್ನು ಸ್ವೀಕರಿಸಿ, ನೆಕ್ಸ್ಟ್ ಏನು ಮಾಡಬೇಕು ಅಂತ ನಿರ್ಧರಿಸಿ ನಮ್ಮ ಜೀವನದ ದಾರಿಯನ್ನು ಮುಂದಕ್ಕೆ ತಗೊಂಡೋಗೋದೇ ಸಹಜವಾಗಿರುವಂಥದ್ದು, ನಾವು ಮಾಡಬೇಕಾಗಿರುವಂಥದ್ದು ಅಷ್ಟೇ. ತುಂಬ ಕ್ವೆಶನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಿಲ್ಲಂಗಿಲ್ಲ ಅಂತ. ಅಂದರೆ ನಾವೆಲ್ಲರೂ ಕೂಡ ಒಂದು ಬೇರೆ ಬೇರೆ ಡಿಫ್ರೆಂಟ್ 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 ಮಾರ್ಗದಲ್ಲಿ ಲೈಫ್ನ ಲೀಡ್ ಮಾಡ್ತಾ ಇದ್ದೀವಿ. ಒಬ್ರೊಬ್ರು ಒಂದೊಂದು ವೇಯಲ್ಲಿ ಲೈಫ್ನ ಲೀಡ್ ಮಾಡ್ತಾ ಇದ್ದೀವಿ. ಈಗ ಎಕ್ಸಾಂಪಲ್, ನಾವೆಲ್ಲಾದರೂ ಹೋಗಿ ತಲುಪಬೇಕು ಅಂದರೆ ಬೆಂಗಳೂರಲ್ಲಿರೋರು ಬೆಂಗಳೂರು ರೂಟಲ್ಲಿ ಬರ್ತಾರೆ, ಮಂಗಳೂರಲ್ಲಿರೋರು ಮಂಗಳೂರು ರೂಟಲ್ಲಿ ಬರ್ತಾರೆ, ಅವ್ರವ್ರಿಗೆ ಗೊತ್ತಿರೋ ರೂಟ್ಗಳಲ್ಲಿ ಬರ್ತಾರೆ. ನಾವು ಹಾಕ್ಕೊಂತೀವಿ ಅಲ್ವಾ, ಯಾವ ಕಡೆ ಹೋಗಬೇಕು, ಯಾವ ಕಡೆಯಿಂದ ಹೋದರೆ ಹತ್ರ ಅಂತ. ಹಾಗೆ ಕೆಲವ್ರಿಗೆ ಹತ್ರ ನೋಡ್ತಾರೆ, ಕೆಲವರು ರೋಡ್ ಚೆನ್ನಾಗಿದೆಯಾ ನೋಡ್ತಾರೆ, ಹೀಗೆ ಡಿಫ್ರೆನ್ಸ್ ಇರುತ್ತೆ. ಬಟ್ ಬೇರೆ ಒಬ್ರೊಬ್ರು ಒಂದೊಂದು ಮಾರ್ಗದಲ್ಲಿ ನಮ್ಮ ಗುರಿಗಳತ್ತ ನಾವು ಪ್ರಯಾಣ ಮಾಡ್ತಾ ಇರ್ತೀವಿ. ಬೇರೆಯವ್ರಿಗಿಂತ ನಮಗೆ ಸ್ವಲ್ಪ ಕಷ್ಟ ಜಾಸ್ತಿನೇ ಇರ್ಬೋದು, ಆದರೆ ತೊಂದರೆಗಳಿಲ್ಲದೆ ಲೈಫಲ್ಲಿ ಎಂಡಿಂಗ್ ಹೋಗೋದಕ್ಕೆ, ಕೊನೆಗೆ ಹೋಗಿ ತಲುಪೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ತಿಳ್ಕೊಂಬಿಟ್ಟು ಜೀವನಾನ ಬಂದಂಗೆ ಜೀವಿಸಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಏನು ಗೊತ್ತಾ, ನಾವು ಇವಾಗ ಒಂದು ವೆಹಿಕಲಲ್ಲಿ ಏನು ಕೊಟ್ಟಿರ್ತಾರೆ, ನಾರ್ಮಲಿ ಬ್ರೇಕ್ ಇರುತ್ತೆ, ಎಕ್ಸ್ಲೇಟ್ರ್ ಇರುತ್ತೆ, ಗೇರ್ ಇರುತ್ತೆ, ಇವೆಲ್ಲ ಇರುತ್ತೆ, ಹಾರನ್ ಇರುತ್ತೆ. ಯಾಕೆ ಕೊಟ್ಟಿರ್ತಾರೆ ಅದನ್ನು? ಕರೆಕ್ಟ್. ಸಿ, ಬರೀ ಓಡಿಸೋದಕ್ಕೆ ಬ್ರೇಕ್ ಯಾಕೆ? ನಿಲ್ಲಿಸಲೇಬೇಕಲ್ವಾ? ಎಮರ್ಜೆನ್ಸಿ ಯಾರಾದರೂ ಬಂದಾಗ ಬ್ರೇಕ್ ಹಾಕಲೇಬೇಕು, ಸ್ಲೋ ಮಾಡಲೇಬೇಕು, ಮತ್ತು ಸ್ಪೀಡ್ ಮಾಡಬೇಕು, ಸೈಡಿಗೆ ಹಾಕಬೇಕು, ಇಂಡಿಕೇಟ್ರ್ ಹಾಕಬೇಕು. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಇದೇ ಥರನೇ ನಮ್ಮ ಲೈಫು ನಡೀತಾ ಇರೋದು.
ಅದನ್ನು ನಾವು ಜೀವಿಸಬೇಕು. ಅಯ್ಯೋ ಬ್ರೇಕ್ ಹಾಕಬಾರ್ದು, ಅಯ್ಯೋ ಸ್ಲೋಗೆ ಹೋಗಬೇಕು, ಅಯ್ಯೋ ಸ್ಪೀಡ್ಗೆ ಹೋಗಬೇಕು ಅನ್ನೋ ಪ್ರಶ್ನೆ ಹಾಕೊಳ್ತಾನೆ ಇದ್ದರೆ ಯಾವಾಗ ನೀವು ಕಣ್ಮುಚ್ಕೊಂಡು ಡ್ರೈವಿಂಗ್ ಮಾಡ್ತಿರ್ತಾರೆ ಅವರು, ನೀವು ಕಣ್ಮುಚ್ಕೊಂಡು ಮಲ್ಗಕ್ಕೆ ಸಾಧ್ಯನೇ ಇಲ್ಲ ನೀವು ಇದೆಲ್ಲ ಡೌಟ್ಸ್ಗಳಲ್ಲಿದ್ದರೆ. ಹಾಗೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಕನ್ಫ್ಯೂಷನ್, ಸಿಕ್ಕಾಪಟ್ಟೆ ಡೌಟ್ಗಳಿದ್ದಾಗ ಲೈಫ್ನೂ ಕೂಡ ನಾವು ಆರಾಮಾಗಿ ಲೀಡ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಾನ್ ಸ್ಟಾಪ್ ಬಸ್ ಹತ್ತಿದ್ರೂ ಕೂಡ ನಾವು ಕೆಲವು ಸ್ಟಾಪ್ಗಳಲ್ಲಿ ನಿಲ್ಲಿಸಲೇಬೇಕಲ್ವ? ಹಾಗೆ ನಮ್ಮ ಜೀವನದಲ್ಲಿ ಕೆಲವೊಂದು ಸ್ಟಾಪ್ಸ್ ಬರುತ್ತೆ, ಆ ಸ್ಟಾಪ್ನ ನಾವು ನಿಲ್ಲಿಸಲೇಬೇಕು, ಆ ಸ್ಟಾಪಲ್ಲಿ ಇಳಿಲೇಬೇಕು, ರಿಲ್ಯಾಕ್ಸ್ ಆಗಲೇಬೇಕು, ಮತ್ತೆ ಬಂದು ಜರ್ನಿ ಸ್ಟಾರ್ಟ್ ಮಾಡಲೇಬೇಕು. ಹಾಗೆ ನಮ್ಮ ಜೀವನನೂ ಕೂಡ, ಲೈಫಲ್ಲೂ ಕೂಡ ಸ್ಟಾಪ್ಸ್ ಬರುತ್ತೆ. ಆ ಸ್ಟಾಪ್ನ ನಾವು ಸ್ಟಾಪ್ ಬರಬಾರ್ದು ಅಂತ ಅಂದ್ಕೊಳ್ಳೋದ್ರ ಬದಲು ಆ ಸ್ಟಾಪಲ್ಲಿ ಇಳಿದ್ಬಿಟ್ಟು ನಾನು ವಿರಾಮ ತಗೊಂಡು ಮತ್ತೆ ಅದನ್ನು ಲೈಫ್ನ ಕಂಟಿನ್ಯೂ ಮಾಡಬೇಕು. ನಾನು ಬರೀ ಗೆಲುವನ್ನು ಮಾತ್ರ ಅನುಭವಿಸ್ಬೇಕು ಅಂತ ಯಾಕೆ ಅನ್ಕೋಬೇಕು? ನೋವನ್ನು ಕೂಡ ಅನುಭವಿಸೋದನ್ನು ಕಲಿಬೇಕು. ನೋವನ್ನು ಕೂಡ ಸಂತೋಷದಿಂದ ನಾವು ಅದನ್ನು welcome ಮಾಡ್ಕೋಬೇಕು. ಆ್ಯಂಡ್ ನೀವು ಯಾವ ರೀತಿ ಲೈಫ್ನ ಲೀಡ್ ಮಾಡಬಹುದು ಅಂದರೆ, ಬದುಕನ್ನು ಅಂದರೆ ಫಾರ್ ಎಕ್ಸಾಂಪಲ್ ನನಗೆ ಲಕ್ಸುರಿ ಕಾರ್ ಬೇಕು ಅಂತ ನಿಮ್ಗೊಂದು ಗೋಲ್ ಇಟ್ಕೊಂಡಿದ್ದೀರಾ. ನೀವು ಲಕ್ಸುರಿ ಕಾರೇ ತಗೊಳ್ಳಿ, ನಿಮ್ಮ ಡ್ರೀಮ್ ಏನಿದೆ, ಗೋಲ್ ಏನಿದೆ ರೀಚ್ ಆಗಿ, ಅದರ ಜೊತೆಗೆ ಸ್ವಲ್ಪ ಬೀಚ್ ಸೈಡಲ್ಲಿ ವಾಕ್ ಮಾಡಿ, ಗಿರಿ ಶಿಖರಗಳ ಮೇಲೆ ಹೋಗಿ ಒಂದ್ಸಲ ಮೇಲಿಂದ ಪ್ರಕೃತಿನ ನೋಡಿ, ಆ ಅದ್ಭುತವಾಗಿರೋದನ್ನ ನೀವು ಅನುಭವಿಸಿ, ಪ್ರಕೃತಿಗಿಂತ ದೊಡ್ಡದು ಯಾವುದೂ ಇಲ್ಲ ಅನ್ನೋ ಸತ್ಯನ ಅರ್ಥ ಮಾಡ್ಕೊಳ್ಳಿ. ಜೀವನದಲ್ಲಿ ಎಲ್ಲ ಕೂಡ ಸಿಗತ್ತೆ, ಕಳ್ಕೊಳ್ತೀವಿ ಅನ್ನೋದನ್ನು ತಿಳ್ಕೊಳ್ಳಿ. ಇಲ್ಲಿ ತುಂಬ ಸಿಂಪಲ್ ಏನು ಗೊತ್ತಾ, ಸುತ್ತ ಇರೋ ಬದುಕನ್ನು ಬದುಕಿ ಅನ್ನೋದನ್ನು ಹೆಂಗೆ ಹೇಳ್ತಾ ಇದ್ದಾರೆ ಅಂದರೆ, ಜೀವನದಲ್ಲಿ ವೈಫಲ್ಯಗಳೇ ಇಲ್ವಂತೆ. ಅಂದರೆ ನಮಗೆ ಏನು ಸಕ್ಸಸ್ ಆಗಲ್ಲ, ಅಯ್ಯೋ ನನ್ನ ಲೈಫಲ್ಲಿ ಬರೀ ಫೇಲ್ಯೂರ್ ಅಂತೀವಲ್ವ, ಫೇಲ್ಯೂರ್ ಅನ್ನೋದೇ ಇಲ್ವಂತೆ. ಪ್ರತಿಯೊಂದು ಫೇಲ್ಯೂರಲ್ಲೂ ಕೂಡ ಒಂದೊಂದು ಪ್ರತಿಫಲ ಇದೆಯಂತೆ, ಒಂದೊಂದು ರಿಸಲ್ಟ್ ಇದೆಯಂತೆ. ಫೇಲ್ಯೂರಲ್ಲೂ ಒಂದೊಂದು ರಿಸಲ್ಟ್ ಇದೆ, ದುರಂತಗಳಲ್ಲೂ ಕೆಲವು ಪಾಠಗಳಿದೆ. ನಿಜ ಹೇಳಬೇಕು ಅಂದರೆ ಸಮಸ್ಯೆಗಳಲ್ಲೇ ನಮಗೆ ವಿವೇಕತನ ನಮ್ಮೊಳಗಡೆ ಸ್ಟಾರ್ಟ್ ಆಗೋದು. ಸಮಸ್ಯೆಗಳು ಬಂದಾಗ್ಲೇ ನಾವು ಪರಿಹಾರಗಳನ್ನು ಗುರುತಿಸೋದ್ರ ಕಡೆಗೆ ನಾವು ಹೋಗೋದು. ಆ ಒಂದು ಪಾಸಿಬಿಲಿಟೀಸ್ ಬಗ್ಗೆ ನಾವು ಯೋಚನೆ ಮಾಡೋದೇ ಪ್ರಾಬ್ಲಮ್ ಬಂದಾಗ. ಸೊ ಪ್ರಾಬ್ಲಮ್ ಬಂದ್ರೇ ನಮ್ಮ ಮೈಂಡ್ ಬ್ರಾಡಾಗಿ ಥಿಂಕ್ ಮಾಡೋಕ್ಕೆ ಸಾಧ್ಯ. ಸೊ ಹಾಗಾಗಿ ಬದುಕನ್ನು ಬದುಕಿ ಅಂತ ಏನು ಹೇಳ್ತಿದ್ದಾರೆ ಅಂದರೆ, ಸರಿ ತಪ್ಪು, ನಿಜ ಸುಳ್ಳು, ಹಾಗೆ ಹೀಗೆ, ಹಂಗಿರಬಾರ್ದಿತ್ತು ಹಿಂಗಿರಬೇಕಿತ್ತು ಅಂತ ಕನ್ಫ್ಯೂಷನಲ್ಲಿ ಲೈಫ್ ಲೀಡ್ ಮಾಡೋದ್ರ ಬದಲು ಬದುಕನ್ನು ಬಂದಂತೆ ಸ್ವೀಕರಿಸಿ, ಅವ್ರು ಇವ್ರನ್ನ ದೂರ್ಕೊಂಡು ಕಂಪ್ಲೇಂಟ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋದು ಎಷ್ಟರ ಮಟ್ಟಿಗೆ ಅನ್ನೋದು ಇವರ ಪ್ರಶ್ನೆ.
ಒಂದು ಜೀವನನ ನಾವು ಜೀವಿಸ್ತಾ ಇಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ತುಂಬ ಜನ ಕೆಲವರು ನನಗೆ ಕೌನ್ಸ್ಲಿಂಗ್ಸ್ ಬಂದಾಗ ಕೆಲವರು ಹೇಳ್ತಾ ಇರ್ತಾರೆ, ಮ್ಯಾಮ್ ನನಗೆ ವರ್ಕ್ ಪ್ರೆಷರು ಎಷ್ಟು. ನಾನು ವರ್ಕ್ ಪ್ರೆಷರ್ ಅಂದಾಗ ಅವ್ರನ್ನ ಕೇಳೋದಿಷ್ಟೇ, ನಿಮಗೆ ವರ್ಕ್ ಇಷ್ಟನಾ ಅಂತ. ಇಲ್ಲ ಮೇಡಮ್ ನಂಗೆ ಇಷ್ಟನೇ ಇಲ್ಲ. ಓಕೆ, ಮತ್ತು ಯಾಕೆ ಕೆಲಸ ಮಾಡ್ತಿದ್ದೀರಾ? ಏನು ಮಾಡೋದು, ಕಮಿಟ್ಮೆಂಟು ನಾನು ಮಾಡಲೇಬೇಕಲ್ವಾ ಅಂದರು. ಓಕೆ ಆಯಿತು, ಸೊ ಏನಕ್ಕೆ ಪ್ರೆಷರ್ ಅನಿಸ್ತಾ ಇದೆ ಅಂತ ಕೇಳಿದೆ. ಅವರು ಓನರು ಭಯಂಕರ ಟಾರ್ಚರ್ ಕೊಡ್ತಾರೆ ಅಕ್ಕ, ಭಯಂಕರ ವರ್ಕ್ ಇರುತ್ತೆ, ಟಾರ್ಗೆಟ್ಸ್ ಇರುತ್ತೆ, ಹಾಗೆ ಹೀಗೆ, ನಮಗೆ ಅದು ಬಿಡಲ್ಲ ಇದು ಬಿಡಲ್ಲ, ಏನೇನೋ ಹೇಳಿದ್ರು. ಓಕೆ, ಹೇಳ್ತಾರೆ ಸಾಮಾನ್ಯವಾಗಿ. ಸೊ ಹಾಗೆ ಹೇಳಿದ್ರು. ನಾನು ಅವ್ರಿಗೆ ಒಂದೇ ಪ್ರಶ್ನೆ ಕೇಳಿದೆ, ಹೌದಲ್ವಾ ಇಷ್ಟೆಲ್ಲ ಕಷ್ಟ ಆಗ್ತಿದೆ ಜಾಬಲ್ಲಿ ಅಂದಮೇಲೆ ಯಾಕೆ ಜಾಬಿಗೆ ಹೋಗ್ತೀರಾ, ಬಿಟ್ಬಿಡಿ ಆರಾಮಾಗಿರಿ ಅಂತ. ತಕ್ಷಣ ಅವ್ರು ಏನು ಹೇಳಿದ್ರು, ಅಯ್ಯೋ ಹಂಗೆ ಬಿಟ್ಟಿರೋಕ್ಕೆ ಹೆಂಗೆ ಮೇಡಮ್ ಆಗುತ್ತೆ, ನಮಗೆ ತಿಂಗಳ ತಿಂಗಳ ಬೇಕಲ್ಲ ನಮ್ಮ ಕಮಿಟ್ಮೆಂಟ್ಗೆ ಅಂತ. ಆಗ ನಾನು ಅವ್ರಿಗೆ ಹೇಳಿದ್ದಿಷ್ಟೇ, ನಮಗೆ ತಿಂಗಳ ತಿಂಗಳ ಬೇಕು, ದುಡ್ಡು ಬೇಕು, ಅದಕ್ಕೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಸೊ ನಮ್ಮ ಏನಿರುತ್ತೆ, ನಮ್ಮ ಕ್ವಾಲಿಟಿ ಏನಿರುತ್ತೆ ಅದಕ್ಕೆ ತಕ್ಕಂತೆ ನಮಗೆ ಕೆಲಸ ಸಿಕ್ಕಿದೆ. ಅದಕ್ಕಿಂತ ಬೆಸ್ಟು ನಿಮಗೆ ಫ್ರೀಯಾಗಿ ಮಾಡುವಂಥ ಕೆಲಸ ಬೇಕು ಅಂದರೆ ಹುಡುಕ್ಕೊಳ್ಳಿ, ಹೋಗಿ. ಅದಕ್ಕೆ ಹೋಗೋಕ್ಕಾಗ್ತಿಲ್ಲ, ನಿಮಗೆ ಸಿಗ್ತಾ ಇಲ್ಲ ಅಂತ ಅಂದಮೇಲೆ ನೀವು ಈ ಕೆಲಸನ ಮಾಡಲೇಬೇಕಲ್ವ. ಆ ಕೆಲಸನ ಮಾಡ್ತಾಯಿದ್ದೀರಾ, ಹೇಗಿದ್ರೂ ಮಾಡ್ತಾಯಿದ್ದೀರಾ ಕೆಲಸನ. ಅದನ್ನು ಪ್ರೆಷರ್ ಅಂದ್ಕೊಂಡು ಓನರಿಗೆ ಬೈಕೊಂಡು, ಸುತ್ತ ಇರೋರಿಗೆ ಬೈಕೊಂಡು, ಸುಳ್ಳು ಹೇಳ್ಕೊಂಡು ಜೀವನ ಮಾಡೋದ್ರಿಂದ ನಿಮಗೆ ನೀವು ಲೈಫ್ನ ಏನು ಹೇಳ್ತಾರೆ ಪ್ರತಿ ಕ್ಷಣ ಬದುಕಕ್ಕಾಗೋದಿಲ್ಲ. ಸೊ ನಿಮಗೆ ಕಷ್ಟ ಅಂತ ಕಂಪ್ನಿ ಅನ್ನಿಸ್ತಾ ಇದ್ದರೆ ಬಿಟ್ಬಿಡಿ, ಬಿಡೋಕ್ಕಾಗಲ್ಲ ಅಂದಮೇಲೆ ಅದನ್ನು ನೀವು ಅನುಭವಿಸಿ, ಜೀವಿಸಿ. ಅಲ್ಲಿ ಬ್ಲೇಮ್ ಮಾಡೋದ್ರಿಂದ ನಿಮ್ಮ ಲೈಫ್ನೇ ನೀವು ಕಳ್ಕೊಳ್ತಾ ಇದ್ದೀರಾ, ಇನ್ಯಾರ ಲೈಫ್ನೂ ಅಲ್ಲ. ಕೆಲಸ ಬಿಡೋದ್ರಿಂದ ನಿಮಗೆ ಪ್ರಾಬ್ಲಮ್ ಆಗೋದು, ಕಂಪ್ನಿಯವರಿಗಲ್ಲ. ಸೊ ಯಾಕೆ ಇದನ್ನು ಹೇಳ್ತಾ ಇರೋದು ಅಂದರೆ, ಬದುಕನ್ನು ಬದುಕಿ ಅಂತ. ಇಲ್ವಾ ಚಾಲೆಂಜ್ ತಗೊಂಡು ಹೊರಗೆ ಬಂದು ಫ್ರೀಯಾಗಿರುವಂಥ ಕೆಲಸ ಯಾವುದಿದೆ ಅದನ್ನು ಮಾಡಿಕೊಂಡು ಆರಾಮಾಗಿ ಪ್ಲೆಷರಾಗಿ ಇರಿ. ಆಗ್ತಾ ಇಲ್ವಾ ಇರೋ ಕಷ್ಟದಲ್ಲೇ ಫಸ್ಟು ಆ ಕಷ್ಟನ ಖುಷಿಯಿಂದ, ಇಲ್ಲಿ ಕೊಟ್ಟಿದ್ದಾರಲ್ಲ, ಅಂದರೆ ನೋವನ್ನು ನಾವು ಸಂತೋಷದಿಂದ ಅನುಭವಿಸಿ, ಅದನ್ನು ಕೂಡ ನೀವು ಬ್ಲೇಮ್ ಮಾಡೋದಲ್ಲ, ಬದುಕನ್ನು ಬದುಕಿ. ಇಲ್ಲ ಅಂದರೆ ಲೈಫ್ ಲಾಂಗ್ ನಾವು ಬರೀ ಬೇರೆಯವ್ರ ತಪ್ಪುಗಳನ್ನು ಹುಡ್ಕೊಂಡು ಅದನ್ನು ಮಾತಾಡಿಕೊಂಡೇ ನಮ್ಮ ಜೀವನನ ನಾವು ಹಾಳು ಮಾಡ್ಕೊಂಡ್ಬಿಡ್ತೀವಿ ಅಂತ. ಸೊ ಈಗ ನೀವು ಯೋಚನೆ ಮಾಡಿ, ನಾವೆಲ್ಲ ಹೇಗೆ ಜೀವಿಸ್ತಾ ಇದ್ದೀವಿ ಅಂತ. ಬದುಕನ್ನು ಬದುಕ್ತಿದ್ದೀವಾ, ಬದುಕಲ್ಲಿ ಕನ್ಫ್ಯೂಷನ್ ಇಟ್ಕೊಂಡಿದ್ದೀವಾ, ಬದುಕು ಅನ್ನೋದನ್ನು ಹೇಗೆ ಬದುಕಬೇಕು ಅಂತ ನಮಗೆ ಗೊತ್ತಿದೆಯಾ ಅನ್ನೋ ಪ್ರಶ್ನೆ ನೀವು ಹಾಕ್ಕೊಳ್ಳಿ. ಬದುಕನ್ನು ಬದುಕಿ. Thank you.